ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು ಕಂದ, ಈ ದೀಪಾವಳಿಗೆ ನೀನು ಅದ್ಭುತವಾದ ಒಂದು ಕೆಲಸ ಮಾಡಲೇ ಹೊರಟಿದ್ದೀಯ. ಅದರ ಜೊತೆಗೆ ಎಲ್ಲ ಕುಟುಂಬದವರನ್ನು ಸೇರಿಸಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಯೋಚನೆಯೂ ಮಾಡಿದ್ದೀಯ. ಚಿಂತೆ ಮಾಡಬೇಡ, ನಿನ್ನ ಎಲ್ಲ ಕೆಲಸಗಳು ಸರಾಗವಾಗ ಆಗೇ ಆಗುತ್ತದೆ. ಇಷ್ಟು ದಿನದ ನಿನ್ನ ಅನುಭವದ ಬಂಧನ ಅಷ್ಟೇ ಅಲ್ಲ, ಅದರಿಂದ ಬಂದಂಥ ಪ್ರಾಮಾಣಿಕವಾಗಿ ಬಂದಂಥ ಪರಿಣಾಮ ಇವೆಲ್ಲವೂ ಒಟ್ಟಾಗಿ ಸೇರಿ ಬರುವ ದಿನಗಳು ಅದ್ಭುತವಾಗಿವೆ. ನಿನ್ನ ಜೋಳಿಗೆಯನ್ನು ದೊಡ್ಡದು ಮಾಡಿಕೊ, ನಿನ್ನ ಕುಟುಂಬದಲ್ಲಿ ಸಂತೋಷ ಮನೆ ಮಾಡುತ್ತದೆ. ಮನೆ ಹುಡುಕ್ತಾ ಇದೆಯಾ, ಮನೆ ಸಿಗುತ್ತದೆ. ನಿನ್ನ ಮಕ್ಕಳಿಗೆ ಕೆಲಸ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯಲ್ವಾ, ಖಂಡಿತವಾಗ್ಲೂ ಅದರ ಜವಾಬ್ದಾರಿ ನೀನು ತೆಗೆದುಕೊಂಡು ಮಾಡು. ನೋಡುತ್ತಾ ಇರು, ನೀನು ಒಂದು ಹೆಜ್ಜೆ ಇಡು, ನಾನು 10 ಹೆಜ್ಜೆ ನಿನ್ನ ಜೊತೆಗಿದ್ದು ನಡೆಸಿಕೊಂಡು ಬರುತ್ತೇನೆ. ಮುಂದಿನದು ನಿನಗೆ ಬಿಟ್ಟದ್ದು, ಹೆದರಬೇಡ. ಯಾಕೆಂದರೆ ಬರುವಂಥ ದಿನಗಳು ಹಾಗೆ ಇವೆ. ಇನ್ನು 3 ತಿಂಗಳು ನೀನು ಇಟ್ಟಂಥ ಹೆಜ್ಜೆಗೆ 1000 ಪಟ್ಟು ಲಾಭ ಖಂಡಿತವಾಗ್ಲೂ ಸಿಗುತ್ತದೆ. ನಾನು ನಿನ್ನ ಜೊತೆಗೆ ಇರುತ್ತೇನೆ. ಧೈರ್ಯದಿಂದ ಮಾಡು, ಯಾವುದಕ್ಕೂ ಹೆದರಬೇಡ. ನೀನು ಇಡುವಂಥ ಹೆಜ್ಜೆ ನ್ಯಾಯಬದ್ಧವಾಗಿದೆ, ಧರ್ಮಬದ್ಧವಾಗಿದೆ. ಧರ್ಮದ ದೇವತೆಯಲ್ಲಿ ಅಡಗಿ ಕುಳಿತುಕೊಂಡಂತಹ ವಿಷಯಗಳನ್ನು ನೀನು ಹೊರಗೆ ಹಾಕಿ ಅದನ್ನು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದೆಯಾ ಕಂದ. ನಿನ್ನ ಜೊತೆಗೆ ನಿನಗೆ ಸಹಾಯವಾಗಲು ನಿನ್ನ ಕುಟುಂಬದವರೇ ಬರ್ತಾ ಇದ್ದಾರೆ. ಹೆದರಬೇಡ. ಇಷ್ಟು ದಿನ ಹೇಗೋ ಇತ್ತು, ಆದರೆ ಇನ್ನು ಮುಂದೆ ಹಾಗಲ್ಲ. ಅದಕ್ಕೆ ಸರಿಯಾದ ಯೋಜನಾಬದ್ಧವಾಗಿ ಮಾಡಿಕೊಂಡು ಬಾ, ಎಲ್ಲವೂ ಸರಿ ಹೋಗುತ್ತದೆ. ಮಾಡಿ ನೋಡು ಒಂದು ಸಣ್ಣ ವಿಷಯವನ್ನು, ಚಿಂತೆ ಮಾಡಬೇಡ, ಆಯಿತಾ? ಹಾಗೆಯೇ ಅಷ್ಟಮಿ ದಿನ ನಾನು ಒಂದು ಮಾತು ಹೇಳಿದ್ದೆ ನಿನಗೆ. ಯಾವ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗ್ತಾ ಇದೆಯೋ ಆ ಮನೆಯಲ್ಲಿ ಅಷ್ಟಮಿ ದಿನ ಯಾವುದಾದ್ರೂ ವಿಷ್ಣು ಆಲಯಕ್ಕೆ ಹೋಗಿ ತುಳಸಿ ಮಾಲೆಯಿಂದ ಅರ್ಚನೆ ಕೊಟ್ಟು ಬನ್ನಿ. ಅಲ್ಲಿ ಕೊಡುವಂಥ ಗಂಧದ ಲೇಪನದಿಂದ ಹಣೆಗೆ ಹಚ್ಚಿಕೊಂಡ್ರೆ ಮನೆಯಲ್ಲಿ ಸ್ವಲ್ಪನಾದರೂ ಸಮಸ್ಯೆಗಳು ಬಗೆಹರುತ್ತವೆ. ಅಷ್ಟೇ ಅಲ್ಲ ಕಂದ, ಇವತ್ತೊಂದು ಮುಖ್ಯವಾದ ವಿಷಯ ಹೇಳಲೆಂದೇ ಬಂದಿದ್ದೇನೆ. ಯಾರ ಮನೆಯಲ್ಲಿ ಮಗಳ ಅಥವಾ ಮಗನ ಮದುವೆ ಆಗ್ತಾ ಇಲ್ಲೋ, ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಇದೆಯೋ, ನಮ್ಮಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ ಬಾಬಾ, ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿದೆ ಅಂತ ಚಿಂತೆ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಪರಿಹಾರ ರುಕ್ಮಿಣೀಶ ವಿಜಯ. ಇದು ವಾದಿರಾಜರ ನಿರ್ಮಿತವಾದಂಥ ಒಂದು ಗ್ರಂಥ. ಈ ಗ್ರಂಥವನ್ನು ಮನೆಯಲ್ಲಿ ಸುಮ್ಮನೆ ದೇವರ ಮನೆಯಲ್ಲಿ ತಂದಿಟ್ಟು ಅದಕ್ಕೆ ಪೂಜಾದಿಗಳನ್ನು ಮಾಡುತ್ತಾ ಬನ್ನಿ. ಧೂಪ ದೀಪ ನೈವೇದ್ಯಗಳಿಂದ ಮಾಡ್ತಾ ಬಂದರೆ ಸಾಕು, ಅದ್ಭುತವಾದ ಲಾಭಗಳು ನೋಡುತ್ತಾ ಇರಿ ಹೇಗೆ ಆಗುತ್ತದೆ. ಒಂದು ಸಣ್ಣ ಪ್ರಯತ್ನ ಅಷ್ಟೇ ಮಾಡೋಕ್ಕಂದ ಒಳ್ಳೆಯದಾಗುತ್ತದೆ.